ಲಕ್ಷ್ಮವ್ವ, ಹತ್ತಿ ಪಟ್ಟಿ ಎಷ್ಟು ಬಂತ? ಹಾಳಿಂದ ಹೋಳಿಂದ ಹಾಕಿದ್ದು ಎಲ್ಲ ತೆಗೆದ್ರ ಖರ್ಚು ಒಂದ್ ನಲವತ್ತೈವತ್ತು ಸಾವಿರ ರೂಪಾಯಿ ಉಳ್ದಂಗಷ್ಟ. ಅಯ್ಯಯ್ಯ ಬಾಳೆವ ಹೋಗ, ಮಂದಿ ಕೈಯಾಗ ಹೊಲ ಬಿಡ್ತಿದಿ ನೋಡು. ಬೆಂಡ್ಲಾರ ಮತ್ತ ಏನ್ರ ಕತಂತ್ರ ಮಾಡ್ಯಾರನ್ನ ಆ ಕುಟಾಗ ಒಂದ್ ದಿನ ಹೋದೇನ? ಹಾ, ಅವ್ರನ್ನ ಹಂಗ ಮುಂದಂಡ ಓಡ್ಸಾಕಿ ನಿಂದು ಮನೆಯಿಂದ ಮುಗಿಬೇಕಲ್ಲ. ಹಿಂಗ ಮಾಡಿದ್ರ ಬಾಳೆ ಆಗಂಗಿಲ್ಲ ತಗಿ. ಬೆಳ್ಳ ಬೆಳತನ ಅಡಿಗೆ, ಹಾ ಬೆಳಗರದಿಂದ ಹೊತ್ತು ಮುಳುಗ ಮಟ ಹೊಲ್ದಾಗ ಬಾರೇವ. ಮನಿ ಬಾಳೆನ ನೆಸ್ತಿದ್ದಿದ್ದಿಲ್ಲ. ಇಂದು ಬರೇ ಮನೆಯಾನ್ ಸಡಗರನ ಮುಗಿಯಂಗಿಲ್ಲ, ಬರೇ ಆಳಿನ ಮ್ಯಾಗ ಬಾಳೆ ಮಾಡ್ಸೋದು. ಹ್ಮ್, ಹಾಳ್ ಮಾಡಿದ್ದು ಹಾಳಂತ ಹಂಗಾಗೈತಿ ನೀನು ಬಾಳೆವು. ಅತ್ತಿ ಎದಕ್ ಮಾತಾಡ್ತಿ ಅಡ್ಡಿ ಬಡ್ಡಿ ಇಲ್ದಂಗ? ಯಾರ್ಯಾರ ಕೇಳಿಸ್ಕೊಂಡ್ರ ಚೀ ಅಂದಾರ. ಮುಂಜಾನೆದ್ದು ಆಳ್ ಹೋಗೋಲಕ ಬಿಡ್ಸಿದ್ ಓಟು ಹತ್ತಿ ಹೊತ್ಕೊಂಡ್ ಬರವ ನಿನ್ನ ಮಗನ. ಅಷ್ಟ್ ಹತ್ತಿ ಬಿಡಿಸಿದ್ರು ಕಡೇ ದಿನ ಒಂದಿಟ್ಟು ಪಳಾರ ತರಸ ಲಕ್ಷ್ಮಕ್ಕ ಅಂದ್ರ ಪಾಪ ದುಡ್ದಾವು ಯಾಕಾಗೋಲ್ದಕ್ಕ ಹೋಗು ತಲೆಗೆ ಒಂದೊಂದು ಗಿರ್ಮಿಟ್ ಎರಡೆರಡು ಮಿರ್ಚಿ ತೊಂಬ ಅಂದ್ರ ಅರ್ಧ ಇವಂಗ ಮಾಡ್ಕೊಂಡೆ ಇನ್ ಅರ್ಧದ್ರಾಗ ಐದು ಮಂದಿ ನಡುವ ಬರೇ ಒಂದ್ ಗಿರ್ಮಿಟ್ ತಂದಾನ, ಮೂರ್ ಮಿರ್ಚಿ ತಂದಾನ. ದಾಣಿ ತಗೊಂಬ ಅಂದ್ರ ಆ ಶೇರೆ ಅಂಗಡ್ಯಾಗ ಶೇರೆ ಕುಡೆ ಮುಂದ ಅವು ಕರ್ದ ಶೇಂಗಾ, ಕರ್ದಿದ್ದು ಕಡ್ಲಿ ಬೇಳಿ, ಕರ್ದಿದ್ದು ಮಡಕಿ ಕಾಳಿನ ಪ್ಯಾಕೆಟ್ ಇರ್ತಾವಲ್ಲ ಅಂತದು ಪ್ಯಾಕೆಟ್ ತಂದ ನೋಡು ತಿಳ್ಕೊ. ಮತ್ತೆ ಪಳಾರೇನ ನೆತ್ತಿ ತುಂಬತತೆ ಹೊಟ್ಟಿ ತುಂಬತತೆ ಆಟ ಬಾಯ್ ಚಟಕ್ಕ ಬೇಸಿ. ಹೌದೌದು, ಪಳಾರ ಬಾಯ್ ಚಟಕ್ಕಷ್ಟ ಬೇಸಿ ಬಿಡು, ಗುರ್ತೈತಿ. ಮಗ ಕಂಠ ಪೂರ್ತಿ ಕುಡಿದು ಬರ್ತಾನಲ್ಲ ಶೇರೇವು, ಅದು ಬಾರಿ ಚಲೋ ಬಿಡು ಮೈಗೆ. ಪಾಪ ಜೀವ ಮರ ಮರ ಅಂತ ನನಗ. ಅದಕ್ಕ ನಾನು ಇವತ್ತ ಸಂಜೆ ಮುಂದೆ ಉಟ್ರನ್ನು ಮನಿಗ್ ಕರ್ದನಿ. ಪಾಪ ಸುಡ ಮಿರ್ಚಿ ಮಾಡ್ಕೊಡ್ತಾನ ಅವ್ರಿಗೆ. ಕೊಡ್ತಿ ಬಿಡ ನೀನ. ಏನ ಮನಿ ಹಾಳು ಮಾಡಕ ನಿಂತಿದ್ದಿ? ಹಾಳು ಮಾಡ್ತೇನಿ, ಮಗ ಉದ್ದಾರ ಮಾಡ್ತಾನ ತಗೋ. ಅವ್ರೇನು ಒಂದು ಸೊಂಟಿ ಸೋಲ್ತಾರನ? ಆಕೆರ ಅದಾಳವ ಬಿಂಜಾಲಿ ರೇಣಿ ಬಜಿ ಪುಗ್ಗೆವು ಮಾಡ್ದಾಗ ಹಾ ಬಾರ್ ಬೇಷ ಅಂತಮ್ಮ ಇಲ್ಲೇ ಅದಿ, ಯಾರ್ ತಿನ್ನ ಬಾ ಅನ್ನಂಗಿಲ್ಲ ಬಗ್ಗು. ಅಷ್ಟು ಸೊನ್ನಿಲೆ ನಿನ್ನ ಸೊನ್ನಿ ಮಾಡಿ ಕರೆದು ಅಲ್ಲೇ ಒಲಿ ಮುಂದ್ ಕುಂದ್ರಿಸಿ ತಿನ್ನಿಸ್ ಕಳಿಸ್ತಾ ಮಿಂಡ್ರಗಾಳಿ. ನಾನು ರೇಣಿ ಹಂಗ ನಡ್ಕೊಂಡೇವಿ. ನಾನು ತಿನ್ನಿಸ್ತೇನಿ, ಆಕಿನೂ ಕರೆದು ತಿನ್ನಿಸ್ತಾಳ. ನಮ್ಕಿಂತ ಮುಂದೆ ಬಂದವ್ರು ಅವ್ರತ್ತಿ ನೀನು. ಆಕೆನ್ಕರು ಏಳೋರ್ ಹಾಕನಾಕ ನೀನು ಆಕೆ. ಆಕಿನ ಇವತ್ತಿಗೆ ನೀನು ಒಂದ್ ಕಪ್ ಚಾ ಕುಡ್ಸಿಲ್ಲ, ನೀನು ಆಕಿಗೆ ಇವತ್ತಿಗೆ ಒಂದ್ ಕಪ್ ಚಾ ಕುಡ್ಸಿಲ್ಲ. ಹಿಂಗ್ ನಡ್ಕೊಂಡೇರಿ. ಈಗ ರೇಣು ಕರೆದು ನಿನಗ್ ತಿನ್ಸೋದು ಕುಡ್ಸೋದು ಮಾಡಿದ್ಲಂದ್ರ ಅವ್ರ ಅತ್ತಿ ಕೈಯಾಗ ಆಕಿಗೆ ಉಳಗಾಲಿಲ್ಲ. ನಾ ಬಾಳೆ ಮಾಡಿದ್ದು ಹೇಳಾಕ್ ಬಂದಾಳಕಿ. ರೇಣಿಯರ ಅತ್ತಿ ಹಗರದಾನ ಹೊಡ್ಬಿಟ್ಟಿ ಯಾಮಕ್ ಬಿದ್ದು ನಾ ಏನ್ ಮಾಡ್ತೇನೆ ಎಲ್ಲ ಮಾಡಕಿ. ಮನ್ಯಾಗ ಎರಡು ಎತ್ತು ತಂದ್ವಿ ಬೆಳ್ಳನು, ಆಕಿಗೆ ಸಂಕಟ ಬಿದ್ದು ಬಿಡ್ತು. ತಾನು ಎರಡು ಎತ್ತು ತಂದ್ಲು. ಮನ್ಯಾಗ ಮೊಮ್ಮಕ್ಕಳು ಹುಟ್ಟಿಂದ ಹೈ ನೀರ್ಲಿ ಅಂತ ಹೇಳಿ ಒಂದ್ ಆಕಳ ಒಂದ್ ಎಮ್ಮಿ ತಂದ್ವಿ. ಹೊಡ್ಬಿಟ್ಟಿ ತಾನು ಒಂದ್ ಎಮ್ಮಿ ಒಂದ್ ಆಕಳ ತಂದ್ಲು. ಅಷ್ಟ ಯಾಕ, ನಾವು ಹೊಲಕ್ಕೆ ಏನ್ ಬಿತ್ತುತ್ತೀವಿ ಅದನ್ನು ತಾನು ಬಿತ್ತಕ್ಕೆ. ಅಷ್ಟ ಅಲ್ಲ, ನಿನ್ನ ನೋಡಿ ನಮ್ ಗೌಡಪ್ಪ ಫಿಕ್ಸ್ ಮಾಡ್ಕೊಂಡ್ವಿಲ್ಲ, ಒಂದು ತಿಂಗಳ ಅನ್ನ ಕೊಡ್ದ ರೇಣಿನ ತೆಗೆದು ಮಗ್ಗ ಫಿಕ್ಸ್ ಮಾಡಿದ್ಲು. ಯಾವಕ್ಕ ಬಿದ್ದು ಯಾವ ಮಾಡೋದು? ನಮ್ಮ ಅತ್ತಿನ ಲಕ್ಷ್ಮಕ್ಕರ ಅತ್ತಿನ ನೋಡೆ ಕಲ್ಕೋಬೇಕ. ಯಾವ ಮಾಡಿದ್ರಿ ಖರೇವು? ಹೌದಾ? ಅದ್ರಲ್ಲಿಂದ ಏನ್ ಉಪಯೋಗ ಆತ? ಏನ್ ಉಪಯೋಗ ಆತ ಆಗ್ಲಿಲ್ಲ ಗೊತ್ತಿಲ್ಲ. ಆಕಿ ಹ್ಯಾಮಕ್ ಬಿದ್ದ ಹಂಗ ಮಾಡಾಕಿ. ಯಾವ ಮಾಡಿ ಮಾಡಿ ಗಂಡುಗಳ್ನು ಇಬ್ರು ಆ ಎರಡು ಹ್ಯಾಮಕ್ ಬಿದ್ದು ಮುಕ್ಕುಳರೆ ಚಟ ಮಾಡಿ ಉಂಟುಟ್ಲೆ ಹೋದ್ರು. ಇವ್ಯಾಡು ಮುದುಕ್ಯಾರ ಯಾವ ಮಾಡಿ ಇನ್ನು ಭೂಮಿ ಮೇಲೆ ಅದಾವು. ಅವೆಂತವದಾವ ಮುದುಕ್ರು? ಎರಡು ಯಾವ ಮಾಡಿ ಹಾ ಒಂದ ತಿಂಗಳದಾಗ ಇಬ್ರು ಮೇಲೆ ಹೋಗ್ಯಾರ. ಹಾ ನೀನ ಇಂಥ ಯಾವ ಮಾಡಾರ ಇಡೀ ಇತಿಹಾಸ ಯಾರು ಸಿಗಾಕಿಲ್ಲ. ಚಟ ಮಾಡ್ಬೇಡಪ್ಪ, ಒಳ್ಳೇದಲ್ಲ ಆರೋಗ್ಯಕ್ಕಂದ್ರ ಕೇಳ್ತಿದ್ದೇ ಇಲ್ಲ. ಅವ್ನ್ ನೋಡಿ ಇವ, ಇವ್ನ್ ನೋಡಿ ಅವ. ಹ್ಮ್ ತಲೆನ್ ಕೂದ್ಲ ಓಸ್ ಬೆಳಗಾದ್ರು ಯಾವ ಮಾತ್ರ ತೆಪ್ಪಿಲ್ಲ. ಲಕ್ಷ್ಮಕ್ಕ ಬರ್ಲೇ ರೇಣುವ? ರೇಣಿ ಆತನ ಹಾರೇವ ಮಾಡಿದ್ರ ಸಂಜೆ ಮಟ್ಟ ಮುಗಿಯಂಗಿಲ್ಲ. ನಾನ ಕೈ ಬಿಟ್ಟು ಬಂದೆ. ಬೇಷ ಆತ್ ಬಿಡು, ನಿನ್ನ ನೆನ್ಸಾಕತ್ತಿದ್ವಿ ಬಾಳ. ನೋಡಿದ್ನಿ ಬಿಡು ಬೇಷ ಅಂತಮ್ಮ, ಹೊರಗಡ ನೆನ್ಸಿದಿ. ಹೌದು, ನಿಮ್ಮತ್ತಿ ಆರಾಮದಾನ? ಆ ಜ್ವರ ಬಂದು ಮಕ್ಕೊಂಡಾಳ. ಜ್ವರ ಬಂದವ? ಹ್ಮ್, ನಿನಗ ಜ್ವರ ಬಂದಿಲ್ಲ? ಯಾಕ ನನಗ್ಯಾಕ ಜ್ವರ ಬರ್ಲಿ ಅಂತ ಬಗಸ್ತಿದಿ? ನಾ ಯಾಕ ಬಗಸಾಕ್ ಹೋಗ್ಲೆ ಯವ್ವ? ಹೋಗದಿ ನಮ್ಮತ್ತಿ ನೀನು ಯಾವಾಗ ಆಡ್ತಾರಲ್ಲ, ಯಾವ ಪಂತು ನಿಮ್ಮನ್ ನೋಡೇ ಕಲ್ಕೋಬೇಕ. ಅದಕ್ಕ ಆಕಿ ಜ್ವರ ಬಂದ್ ಮಕ್ಕೊಂಡಾಳ, ನೀ ಯಾವಾಗ ಜ್ವರ ಬಗಸ್ಕೊಂತಿ ಅಂತ ಕೇಳಿದೆ. ಅಲ್ಲ ಮೀನ್ರಿ, ಯಾಕೆ ಜ್ವರ ಬಂದ್ ಮಕ್ಕೊಂಡ್ರ ನನಗೇನ್ ಸಂಬಂಧ? ಅದೇನಂತ ಎಲ್ಲದಕ್ಕೂ ಯಾವ ಮಾಡ್ತೀರಿ, ಮತ್ ಇದಕ್ಕೆ ಯಾಕೆ ಮಾಡೋದಿಲ್ಲ? ಎಲ್ಲದಕ್ಕೂ ಒಂದ ಇರ್ಬೇಕು. ನಮಸ್ಕಾರ ಸ್ನೇಹಿತರೆ, ರೇಖಾ ಎಸ್ ನಾಗಶೆಟ್ಟಿ, ಪವಿತ್ರ, ತೇಜು, ಚೈತ್ರ, ಅಕ್ಕ ಮಹಾದೇವಿ, ಶಕುಂತಲಾ, ಕೃಷ್ಣ, ವಿಜಯಲಕ್ಷ್ಮಿ, ನರೇಶ್ ಕೊನ್ನ, ರಾಜೇಶ್ವರಿ ಬಡಿಗೇರ್, ಪ್ರಿಯಾಂಕಾ ಓಲೇಕಾರ್, ಆನಂದ್ ಗೌಡ, ಶ್ರೀದೇವಿ ಕುಲಕರ್ಣಿ, ಜಯಾ ಗದಗ್, ಮೇಘಾ ಸಂಪಗಾವಿ, ವನಿತಾ ಭಜಂತ್ರಿ, ದಾನೇಶ್ವರಿ, ತನುಶ್ರೀ, ರೇಖಾ ಸವಾರಿ, ತಬೀತಾ, ಸುಂದ್ರವ್ವ, ಮಮತಾ ಕಮ್ಮಾರ್, ಗಾಯತ್ರಿ, ಬಸವರಾಜ್ ಮಸಬಿನ್ನಾಳ್, ಪಲ್ಲವಿ, ಶ್ವೇತಾ ರಮೇಶ್. ನಿಮ್ ಎಲ್ಲಾರ ಕಮೆಂಟ್ ಓದಿ ತುಂಬಾ ಖುಷಿ ಆತು. ಹಂಗ ಆದರ್ಶ್ ಅನ್ನೋರು ಕಮೆಂಟ್ ಮಾಡಿದ್ರೆ ಅವರ ತಾಯಿಯಾದ ಬಸಮ್ಮ ಅವರು ನಮ್ಮ ವಿಡಿಯೋ ನೋಡ್ತಾರಂತ್ರಿ. ಶಂಕರನಿಗೆ ಮೋಸ ಆಗ್ಬಾರ್ದು, ಅವನ ಮನಿ ಅವ್ನಿಗೆ ಸಿಗ್ಬೇಕಂತ ಹೇಳಿ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಯಾರ. ಬಸಮ್ಮ ಅವರೇ, ಶಂಕರನ ಮನಿ ಶಂಕರಗ ಸಿಗ್ತೈತ್ರಿ. ಎಲ್ಲಾ ನಮ್ಮ ವಿಡಿಯೋಗಳನ್ನ ತಪ್ಪದ ನೋಡ್ರಿ, ನಿಮ್ಮ ಅಭಿಪ್ರಾಯಗಳನ್ನ ಹಿಂಗ ನಮ್ಗೆ ತಿಳಿಸ್ರಿ. ಆದರ್ಶ ಹಾಗೂ ಬಸಮ್ಮ ಅವರಿಗೆ ಧನ್ಯವಾದ. ಹಂಗ ನಮ್ಮ ರೇಷ್ಮಾ ಭಗೋಡಿ ಅವರು ಕಮೆಂಟ್ ಮಾಡ್ಯಾರ, ಶೋಭಾನ್ ದುರಹಂಕಾರ ಬಹಳ ಆಗೈತ್ರಿ, ಆಕಿಗೆ ಗಂಡನ ಮ್ಯಾಗ ಬಹಳ ಅನುಮಾನ ಐತಿ, ಅದಕ್ಕೆ ಆಕಿಗೆ ಸರಿಯಾದ ಬುದ್ಧಿ ಕಲಿಸ್ರಿ ಅಂದಾರ. ಖಂಡಿತ ರೇಷ್ಮಾ, ಅವಳ ತಪ್ಪಿಗೆ ಅವಳಿಗೆ ಶಿಕ್ಷೆ ಆಕೇತಿ. ಹಂಗ ಬಸವರಾಜ್ ಅನ್ನೋರು ಅನುಮಾನ ಅನ್ನೋ ಹುಳ ಒಮ್ಮೆ ಸಂಸಾರದಾಗ ಬಂದ್ರೆ ಸಂಸಾರ ಸರ್ವನಾಶ ಆಕೇತಿ ಅಂತ ಹೇಳ್ಯಾರ. ಹೌದು, ಈ ಮಾತು ಅಕ್ಷರಶಃ ನಿಜ. ಅನುಮಾನ ಅನ್ನೋ ಹುಳ ಸಂಸಾರದಾಗ ಯಾವತ್ತೂ ಸುಳಿಬಾರ್ದು. ಪಲ್ವಿ ಅವರು ಸಂಕ್ರಾಂತಿ ಹಬ್ಬ ಯಾವಾಗ್ರಿ ಅಂತ ಕಮೆಂಟ್ ಮಾಡ್ಯಾರ. ನಮ್ಮ ಹಳ್ಳಿ ಕಡೆ ಯಾವ್ದೋ ಒಂದು ಹಬ್ಬ ಆಚರಣೆ ಮುಂಚೆ ಡಂಗ್ರ ಹೊಡೆಸ್ತಾರೆ, ಮುಂದೆ ಬರೋ ವಿಡಿಯೋದಲ್ಲಿ ಖಂಡಿತ ಹೇಳ್ತೇನ್ರಿ. ಅಕ್ಕ ಮಹಾದೇವಿ ಅವರು ಕೂಡ ಕಮೆಂಟ್ ಮಾಡ್ಯಾರ, ನಿಮ್ ಕತಿ ತುಂಬಾ ಇಷ್ಟ ಆತ್ರಿ, ನಾ ಡೈಲಿ ನೋಡ್ತೀನಿ ಅಂತ ಹೇಳಿ. ಅಕ್ಕಮ್ಮ ಅವರೇ, ಬೇಜಾರ್ ಮಾಡ್ಕೋಬೇಡ್ರಿ, ಎಲ್ಲ ಒಳ್ಳೇದಾಗ್ತೈತಿ. ಹಂಗ ತನ್ಮಯ್ ಅವರು ಕಮೆಂಟ್ ಮಾಡ್ಯಾರ, ಲಕ್ಷ್ಮಕ್ಕ ಒಂಚೂರು ಕಾಮಿಡಿ ಇದ್ರೆ ಚಲೋ ಅನಿಸ್ತೈತ್ರಿ ಕತಿ ಅಂತ ಹೇಳಿ. ಖಂಡಿತ ತನ್ಮಯ್ ಅವರೇ, ನಿಮ್ಮ ಈ ಅಭಿಪ್ರಾಯ ನಮಗೆ ಹೇಳಿದ್ದಕ್ಕೆ ತುಂಬಾ ಧನ್ಯವಾದ. ಮುಂದೆ ಬರೋ ವಿಡಿಯೋದಲ್ಲಿ ಆದಷ್ಟು ಕಾಮಿಡಿ ವಿಡಿಯೋ ಮಾಡ್ತೇನ್ರಿ. ಕಮೆಂಟ್ ಮಾಡಿದಂತ ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೂ ಕೂಡ ಧನ್ಯವಾದ. ದಯಮಾಡಿ ಹಿಂಗ ತಮ್ಮ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ಹಂಚ್ಕೋರಿ. ನಿಮ್ ಸಪೋರ್ಟ್ ನಮ್ಮ ಈ Hallikiddi ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ.
ಹಲೋ ಹಲೋ ಯಪ್ಪ, ಟವರ್ ಬರವಲ್ದು, ಹೊರಗೆ ಬಾ.
ಹಲೋ ಕೋವ, ಆಕಿ ಶೋಭಾ ಅಕ್ಕನ ಏನೋ ಕರಿಬೇಕಂತ ನಾನು ಅತ್ತಿಯರು ಹೇಳಿದ್ರ ಒಂದ್ ಮಾತು ಕರಿತೀನಿ, ಬಂದ್ರೆ ಬರ್ಲಿ ಬಿಟ್ರೆ ಬಿಡ್ಲಿ. ಆತಕವ, ನಾನ ಸೋಲ್ತೇನಿ, ನಿಂದು ಅತ್ತಿಯರ ಮುಖ ನೋಡಿ ಆಕಿನ್ ಫೋನ್ ಮಾಡಿ ಕರಿತೀನಿ ಆತಾ? ಸರಿ ಬಾ ಹಂಗಾರ. ಹ್ಮ್, ಇಡ್ಲಾ ಫೋನ್? ಎಲ್ಲಿ ಹೋದ್ರಿ ಇವ್ರು? ಎರಡ್ ದಿನ ರೂಮ್ನಾಗಿನ ಸಾಮಾನ್ ಎಲ್ಲ ಹೊಂದಿಸಿ ಎಷ್ಟು ಚಂದ ಇಟ್ಟಿದ್ದೆ. ಅಡಿಗೆ ಮಾಡ್ಲು ಏನ ಸಾಮಾನ್ ಹೊಂದಿಸ್ಲು?
ಸಾಮಾನ್ ಹೊಂದಿಸಿ ಅಡಿಗೆ ಮಾಡಕಂತ್ರು ಕೆಟ್ಟ ಬೇಜಾರಾಕೈತ್ವ ನನಗ. ಅಡಿಗೆ ಮಾಡಿ ಸಾಮಾನ್ ಹೊಂದಿಸ್ಬೇಕಂದ್ರ ಅದು ಬೇಜಾರಾಕತಿ. ಏನ್ ಮಾಡ್ಬೇಕನ್ನೋದ ತಿಳಿವಲ್ದು. ಹೌದು, ಇವ್ರು ಫೋನ್ನೇ ಮಾತಾಡ್ಕೊಂತ ಹೊರಗೆ ಹೋದ್ರ ನೋಡು, ಮನ್ಯಾಗಿದ್ರ ಕೆಲಸ ಮಾಡೋದು ಹತ್ತಂತ ಹೇಳಿ ಹ್ಮ್ ಆ ಮಾವರ್ ಕೂಟ ಫೋನ್ನೇ ಮಾತಾಡ್ಕೊಂತ ನ್ಯಾವ ಮಾಡಿ ಎಲ್ಲೇ ಹೊರಗೆ ಹೋಗ್ಯಾರ. ಇಂಥ ಬೇಜವಾಬ್ದಾರಿ ಗಂಡ, ಪರಿಚಯ ಇಲ್ಲದೆ ಇರೋ ಊರು, ಎರಡರ ನಡುವ ನನಗಂತೂ ಹುಚ್ಚಡಿಯೋದು ಗ್ಯಾರಂಟಿ. ಹೋಗ್ಲಿ ಬಿಡು, ಅಡಿಗೆ ಮಾಡಿ ಇಟ್ಟು ಬಿಡ್ತೇನಿ. ನೋಡೋಣ, ಬಂದ್ರಂದ್ರ ಕರ್ಕೊಂಡು ಸಾಮಾನು ಹೊಂದಿಸ್ತಾನಿ. ಎಲ್ಲಿ ಹೋಗಿದ್ರಿ?
ನಾನ ಅದು
ಬಾಯಿ ಮುಚ್ಚು ಮಾರಾಯ, ಏನು ಹೇಳಕ್ ಹೋಗ್ಬೇಡ, ನಾ ಕೇಳಕ ಹೋಗುದಿಲ್ಲ. ಮನ್ಯಾಗ ಎಲ್ಲ ಸಾಮಾನು ಹರಿದಿದ್ದು ನೋಡಿ ಇಲ್ಲ? ಅಲ್ಲ, ಒಂಚೂರರ ಬುದ್ಧಿ ಬೇಡ ಹೆಂಡತಿ ಬಗ್ಗೆ? ಹಾ, ಮುಂಜಾನೆ ಆಫೀಸ್ಗೆ ಹೋಗುದು, ಮನೆಗೆ ಬರೋದು, ಮತ್ತೆ ಲ್ಯಾಪ್ಟಾಪ್ ಹಿಡ್ಕೊಂಡು ಕುಂದ್ರೋದು, ಮನ್ಯಾಗ ಹೆಂಡತಿಗೆ ಎಷ್ಟು ತ್ರಾಸ ಆಕೈತೆ ಅನ್ನೋದು ಒಂದಿಟ್ಟು ವಿಚಾರ ಬೇಡ.
ಅಲ್ಲ
ಬಾಯಿ ಮುಚ್ಚ್ರಿ, ಅಲ್ಲ ಬೆಲ್ಲ ಆಮೇಲೆ ಕೇಳ್ತೇನೆ ನಾನು. ಮೊದ್ಲ ಎರಡು ದಿನ ಎಷ್ಟು ಚಂದ ನೀಟಾಗಿ ಸಾಮಾನು ಹೊಂದಿಸಿದ್ದೆ, ಆ ಹುಡುಗ ಬಂದ್ ಎಲ್ಲ ಕೆಡ್ಸೈತಿ.
ಅಲ್ಲ ಆತ.
ಏ ಸುಮ್ನಿರಿ, ಆತೆ ಹೋತ. ಇಷ್ಟು ಮನೆ ಕೆಲಸ ಇಟ್ಕೊಂಡ ಬರೀ ಹೊರಗೆ ಅಡ್ಡಾಡಕ್ ಹೋಗುದು.
ಅಲ್ಲ ಮಾರೇಳ.
ಏ ಗೊತ್ತಾಯ್ತು, ಸುಮ್ನಿರಿ ಮಾರಾಯ. ಸುಳ್ಳ ಫೋನ್ಯಾಗ ಟವರ್ ಬರವಲ್ದಂತೇಳಿ ಹಲೋ ಹಲೋ ಅನ್ಕೊಂತ ನ್ಯಾವ ಮಾಡಿ ಹೊರಗೆ ಹೋಗುದು.
ಹಾ,
ನೋಡ್ರಿ, ಇಲ್ಲಿ ಯಾರನ್ನು ಕೆಲಸದವ್ರನ್ನ ಇಟ್ಕೊಳ್ಳೋದು ಬೇಡ ಮನ್ಯಾಗ. ನೀವ್ ಅರ್ಧ ಕೆಲಸ, ನಾ ಅರ್ಧ ಕೆಲಸ.
ಅರ್ಧ ಕೆಲ್ಸನ?
ಹೌದ್ರಿ, ನೀವು ಸಾರ್ ಮಾಡ್ರಿ, ನಾ ಅನ್ನ ಮಾಡ್ತೇನೆ. ರೊಟ್ಟಿ ಪಲ್ಯ ಒಳಗೆ ಎದ್ನ ಮಾಡ್ಲಿ? ಹಾ, ಪಲ್ಯನ ನಾನು ಮಾಡ್ತೇನೆ. ಹಾ, ಪಲ್ಯ ನಾನ್ ಮಾಡ್ತೇನೆ, ರೊಟ್ಟಿ ನೀವು ಮಾಡ್ರಿ.
ಹಾ, ರೊಟ್ಟಿ ನಾ ಮಾಡ್ಬೇಕ?
ಹೌದೌದು, ಇಬ್ರು ಸಮಾನಿಗೆ ಹಂಚ್ಕೊಂಡ್ ಮಾಡೋಣ ಕೆಲಸ.
ಅಲ್ಲಲ್ಲಿ
ಸ್ವಲ್ಪ ಸುಮ್ಮನಿರಿ, ಪೂರ್ತಿ ಹೇಳೋದನ್ನ ಕೇಳಿಸ್ಕೊರಿ, ಆಮೇಲೆ ನೀವು ಮಾತಾಡೋದೆಲ್ಲ ಕೇಳ್ತೇನೆ ನಾನು.
ನನ್ನ ಯಾವಾಗ ಮಾತಾಡಕ್ ಬಿಟ್ಟಿ ಮಾರೇಳ, ನಾ ಮಾತಾಡೋದು ಕೇಳಿಸ್ಕೊಳಕ.
ನೀವೇ ಕಸ ಹೊಡೀರಿ, ನಾ ಕಲ್ಲ ಒರೆಸ್ತೇನಿ. ನೀವೇ ಅರ್ಬಿ ಒಗದ್ ಕೊಡ್ರಿ, ನಾ ಒಣಾಕ್ತೇನಿ. ಭಾಂಡೆ ತಿಕ್ಕಿ ಕೊಡ್ರಿ, ನಾ ತೊಳಿತೇನಿ. ಮತ್ತೇನ್ ಉಳಿತ್ರಿ ಮನ್ಯಾನ್ ಕೆಲಸ?
ಮತ್ತ ಮಾರ್ಕೆಟ್ಗೆ ಹೋಗಿ ತರಕಾರಿ ತರುದು, ರೇಷನ್ ತರುದು, ಗಿರಣಿಗೆ ಹೋಗಿ ಹಿಟ್ಟು ಹಾಕಿಸ್ಕೊಂಡ್ ಬರುದು, ಲೈಟಿನ ಬಿಲ್ ತುಂಬುದು. ಯಾರಿಗ್ ಗೊತ್ತು ಈ ಸಂಸಾರದಾಗ ಬಿದ್ದಿಂದ ಇನ್ನು ಏನೇನ್ ಕೆಲಸ ಅದಾವೋ ಏನ.
ಈ ರೇಷನ್ ತರೋದು, ತರಕಾರಿ ತರೋದು, ಇನ್ನೊಂದ್ ಬಿಲ್ ಕಟ್ಟೋದು ನನಗೆ ಯಾವ್ದಾಗುದಿಲ್ಲ. ಎಲ್ಲ ನೀವ ಮಾಡ್ಬೇಕು. ಮನ್ಯಾಗಿಂದ ಅಷ್ಟ ನನಗ್ ಸಂಬಂಧ.
ನಾನು ಅದನ್ನೇ ಹೇಳಾಕುಂತೇನಿ, ಮನ್ಯಾಗಿನ್ ಪೂರ್ತಿ ಕೆಲಸ ನಿಂದ, ಹೊರಗೆ ಅಡ್ಡಾಡುವೆಲ್ಲ ಪೂರ್ತಿ ಕೆಲಸ ನಂದ.
ಆ ಮನ್ಯಾಗಿನ ಪೂರ್ತಿ ಕೆಲಸ ನಾ ಮಾಡ್ಬೇಕಾ?
ಮತ್ತೇನ ನಿಮ್ಮಪ್ಪ ಬಂದ್ ಮಾಡ್ತಾನ?
ಯಾಕ ನಿಮಗ್ ಹೆಣ್ ಕೊಟ್ಟಿದ್ದ ದೊಡ್ಡದ, ಮತ್ತೆ ಬಂದ ನಿಮ್ಮ ಮನ್ಯಾಗ ಕೆಲಸ ಮಾಡ್ಬೇಕ ನಮ್ಮಪ್ಪ?
ಹ್ಮ್, ನನ್ನ ಮಾಡ್ಕೊಳಕ ಇಷ್ಟುದ್ದ ಲೈನ್ ಹತ್ತಿದ್ರ ನಾನ ಹೋಗ್ಲಿ ಪಾಪ ಅಂತ ನಿನ್ನ ಮಾಡ್ಕೊಂಡೆ.
ಚಲೋ ಚನ್ನಿಗ ರಾಯ ಹುಡುಗ್ಯಾರ ಲೈನ್ ಹಚ್ಕೊಂಡ್ ನಿಲ್ಲಾಕ. ಅದೆಲ್ಲ ಹೋಗ್ಲಿ, ಹೊರಗೆ ಅಡ್ಡಾಡಿದ್ದು ಸಾಕ, ಬರ್ರಿ ಅಡ್ಗೆ ಮಾಡೋಣ.
ಲೇ, ಒಂದಿಟ್ ನಾ ಮಾತಾಡೋದು ಕೇಳಿಸ್ಕೊ. ಹೊರಗ ನಾನು ಅಡ್ಡಾಡಕ್ ಹೋಗಿದ್ದಿಲ್ಲ, ಐತೆ ನಿನಗೆ ಹೊಲಸ್ ಚಟ ಚಾಕ್ಲೇಟ್ ತಿನ್ನೋದು, ತಗೊಂಡ್ ಬರಾಕ್ ಹೋಗಿದ್ದೆ.
ರೀ, ಚಾಕ್ಲೇಟ್ ತರಕ್ ಹೋಗಿದ್ರೆ?
ಹ್ಮ್,
ರೀ, ನಾ ಅಂದಿದ್ದೇನು ತಪ್ಪು ತಿಳ್ಕೊಬೇಡ್ರಿ. ಸಾರಿ, ನಂಗೆ ಗುರ್ತಿದ್ದಿದ್ದಿಲ್ಲ ನೀವೇನೋ ಹೊರಗೆ ಅಡ್ಡಾಡಕ್ ಹೋಗಿರಂತ ಮಾಡ್ಬಿಟ್ಟಿದ್ದೆ.
ಸಾರಿ ಅಂತ ಸಾರಿ. ನಡಿ ಅಡ್ಗೆ ಮಾಡೋಣ.
ಮತ್ ಚಾಕ್ಲೇಟ್ ಎಲ್ಲ ಐತಿ ಕೊಡ್ರಿ.
ಮನಿ ಕೆಲಸ ಅರ್ಧ ಅರ್ಧ ಹಂಚಿಯಲ್ಲ, ಹಂಗ ಚಾಕ್ಲೇಟ್ನು ಅರ್ಧ ಅರ್ಧ ತಿನ್ನು ನಡಿ.
ಅರ್ಧ ಚಾಕ್ಲೇಟ?
ಹ್ಮ್,
ಇರ್ಲಿ ಬಿಡ್ರಿ, ಮನಿ ಕೆಲಸ ನಾನು ಮಾಡ್ತೀನಿ, ನೀವು ಹೊರಗಿನ ಕೆಲಸ ಮಾಡ್ರಿ. ಮತ್ತ ಮರಿದಂಗ ಚಾಕ್ಲೇಟ್ ತಂದು ಕೊಡ್ರಿ.
ಇದಪ್ಪ ಮಾತಂದ್ರ ಬಾ ಹಂಗಾದ್ರ ಚಾಕ್ಲೇಟ್ ಕೊಡ್ತೀನಿ, ನೀ ಅಡ್ಗೆ ಮಾಡು.
ರೀ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ ಸ್ನೇಹಿತರೆ. ವಿಡಿಯೋಕ್ಕ ಲೈಕ್ ಮಾಡ್ರಿ ಪ್ಲೀಸ್. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Hallikiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರಲ್ಲಿ ವಿನಂತಿಸ್ತೇನೆ, ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟು ಯಾವಾಗ ಬರ್ತೈತೋ ಅಂತ ಕಾಯ್ತಿರ್ತೇನೆ, ಪ್ಲೀಸ್ ಕಮೆಂಟ್ ಮಾಡ್ರಿ. ಫೋನ್ ರಿಂಗ್ ಆಗಾಕತ್ತೈತಿ, ಎಲ್ಲಿಟ್ಟೇನಿ? ಎಡಗೈಲೆ ಇಟ್ನಿ ಅಂದ್ರ ದೌಡ್ ಸಿಗಂಗೇ ಇಲ್ಲ ಫೋನ್. ಸೌಂಡ್ ಬೇರೆ ಕಡಿಮೆ ಮಾಡಿದ್ದೆ, ಎಲ್ಲೈತಿ? ಈ ದಿಂಬಿನ ಬುಡದಾಗ ಐತೋ ಏನೋ ಇವ್ರದ ಫೋನ. ಸಾರಿ ಹೇಳಕತ್ತಿರ್ಬೇಕ. ಹಲೋ.
ಹ್ಮ್
ಹ್ಮ್ ನೀವ ಹೂ ಅಂದಿದ್ದಕ್ಕ ನಾನು ಹೂ ಅಂದಿದ್ದ.
ಏನ್ ಹೂ ಅಂತೀಯಲ್ಲ?
ಏನ ಫೋನ್ ಮಾಡಿದ್ದ?
ಮಲ್ಲಿಕಾ ಲೈನ್ ಮೇಲೆ ಇದ್ದಾಳ, ಮಾತಾಡ.
ಮಲ್ಲಿಕಾ ಫೋನ್ ಮಾಡ್ಯಾಳ? ಹೌದಾ? ನಿಮ್ ಫೋನಿಗೆ ಯಾಕೆ ಮಾಡ್ಯಾಳ ಫೋನ್? ನನ್ನ ಫೋನ್ ಇಲ್ಲ ಅಂತನ?
ಯಾರಿಗ್ ಗೊತ್ತ ನಿನ್ ಫೋನ್ಯಾಗ ಯಾರ್ಯಾರನ್ನ ಬ್ಲಾಕ್ ಲಿಸ್ಟ್ನ್ಯಾಗ ಹಾಕಿಯೋ ನಿನಗ ಗುರ್ತ.
ಹೌದು, ಮಲ್ಲಿಕಾ ನಂಬರ್ ಬ್ಲಾಕ್ ಮಾಡಿದ್ದೆ. ಹ್ಮ್, ಆತ್ ತಗೋರಿ, ಮಾತಾಡ್ಸ್ರಿ. ಏನಂತ?
ಯಾರಿಗ್ ಗೊತ್ತ, ಮಾತಾಡ್ ನೀನ.
ಹ್ಮ್
ಮಲ್ಲಿಕಾ, ಶೋಭಾ ಲೈನ್ಯಾಗ ಅದಾಳ ನೋಡು, ಮಾತಾಡು.
ಹಲೋ ಹಲೋ ಶೋಭಕ್ಕ, ಆರಾಮದಿಯಾ? ಹ್ಮ್, ನಾನು ಆರಾಮದೀನಿ. ನೀನ್ ಹೆಂಗದಿ? ನಾನು ಆರಾಮದೀನಿ. ಏನ ದಿಢೀರ್ ಅಂತ ಫೋನ್ ಮಾಡಿದ್ದೆ? ದಿಢೀರ್ ಅಂತ ಏನೂ ಇಲ್ಲ ಶೋಭಕ್ಕ, ಹೆಂಗೂ ನಾವು ಬಂದು ಎರಡು ತಿಂಗಳಾತ, ಮನಿನೂ ಎಲ್ಲ ಸಟ್ಟಾಗೈತಿ, ದೊಡ್ಡ ಮನಿನೂ ಸಿಕ್ಕೈತಿ, ಏನೂ ತೊಂದರೆ ಇಲ್ಲ. ಅದಕ್ಕ ಅತ್ತಿಯರು ಮಾವಾರು ಅಜ್ಜಿ ಎಲ್ಲರೂ ಬರಕತ್ತಾರ. ಅದಕ್ಕ ನೀನು ಸುರೇಶ್ ಮಾವ ಇಬ್ರು ಬರ್ರಿ ಅಂತ ಹೇಳಿ ಕರೆಯಾಕ ಫೋನ್ ಮಾಡಿದ್ದೆ. ಹೌದಾ? ಮತ್ತ ನಿಮ್ ಪ್ರೇಮ ಅಕ್ಕನು ಕರ್ದಿಯೇನ? ನನಗಷ್ಟ ಅಕ್ಕ ಅಲ್ಲಕ್ಕಿ, ನಿನಗೂ ಅಕ್ಕನ. ನನಗೆ ಸೀಮಿ ಅಕ್ಕ. ಯಾಕೆ ಶೋಭಕ್ಕ ಮರ್ತೀಯನ? ನಾವು ಮೂರು ಮಂದಿ ಬೇರೆ ಬೇರೆ ಮನೆಯಿಂದ ಬಂದವರು ಇರಬಹುದು. ಅಗ್ನಿ ಸಾಕ್ಷಿಯಾಗಿ ನಮ್ಮ ಕುತ್ತಿಗೆಗೆ ತಾಳಿ ಕಟ್ಟದವರು ಮೂರು ಮಂದಿ ಅಣ್ಣತಮ್ರು ಒಂದ ತಾಯಿ ಹೊಟ್ಟೆಯಾಗ ಹುಟ್ಟ್ಯಾರ ಅನ್ನೋದು ಮರಿಬೇಡ. ಅಯ್ಯೋ, ಗೊತ್ತಿರೋ ವಿಷಯನ ಹೇಳಕತ್ತಿಯಲ್ಲ ಶೋಭಕ್ಕ. ನಾನು ಅದನ್ನ ಹೇಳುದು, ಗಂಡನ ಮನ್ಯಾಗ ಹಿರೇ ಸೊಸಿ ಅಂದ್ರ ಪ್ರೇಮಕ್ಕನ ಅಂತಾರ, ನಿನಗ ಎರಡನೇ ಸೊಸಿ ಅಂತಾರ, ನನಗ ಮೂರನೇ ಸೊಸಿನ ಅಂತಾರ. ನಾವ್ ಒಪ್ಪಿದ್ರು ಅಷ್ಟ, ಬಿಟ್ರು ಅಷ್ಟ. ನೋಡ್ ಮಲ್ಲಿಕಾ, ಒಂದು ನಾನ್ ಬರ್ಬೇಕು, ಇಲ್ಲ ಆಕಿ ಬರ್ಬೇಕು. ಆಕಿ ಇದ್ದಲ್ಲೇ ನಾ ಬರಲ್ಲ. ಶೋಭಕ್ಕ, ನಾನ ಸಣ್ಣ ಸೊಸಿ, ಇಬ್ರು ನೀವು ಅಕ್ಕನ ಸ್ಥಾನದಾಗದಿರಿ, ಇಬ್ಬರಿಗೂ ಅಷ್ಟ ಬೆಲೆ ಕೊಡ್ತೇನೆ. ನಿನಗ ಆಕಿ ಬೇಡ ಅಂದ್ರ ನಿನ್ನ ವೈಯಕ್ತಿಕ, ಆದ್ರ ನಾವಿಲ್ಲಿ ಇರಾಕತ್ತೆ ಬಂದಿಂದ ನಾ ಇಬ್ಬರನ್ನು ಕರಿತೀನಿ. ನಿಮ್ಮಿಬ್ರು ಒಳಗ ಒಬ್ರ ಬಂದ್ರ ನನಗ್ ಬೇಜಾರಾಕತಿ. ಒಂದ್ ವೇಳೆ ನೀವಿಬ್ರು ಬಂದ್ರಂದ್ರ ಬಹಳ ಖುಷಿ ಆಕೇತಿ. ಅದಕ್ಕ ಪ್ಲೀಸ್ ನೀನು ಬಾ, ಸುರೇಶ್ ಮಾಮಾರ್ನು ಕರ್ಕೊಂಡ್ ಬಾ. ಮಲ್ಲಿಕಾ, ನಂದ್ ಯಾಕೋ ಬರುದು ಡೌಟ, ನೋಡ್ತೇನೆ, ವಿಚಾರ ಮಾಡಿ ಬರುದು ಬಿಡುದು ಹೇಳ್ತೇನೆ. ಶೋಭಕ್ಕ, ಒಂದು ಕುಟುಂಬಸ್ಥರ ಅಂದ್ರ ಅದ್ರೊಳಗ ಒಬ್ರು ಯಾರಿಲ್ಲ ಅಂದ್ರೂ ಮನಸ್ಸು ಚಟಪಡಿಸ್ತೈತಿ. ಅದಕ್ಕ ಇದೊಂದ್ ಟೈಮ್ನಾಗ ಎಲ್ಲಾರು ಕೂಡಾಕತ್ತೇವಿ ನೋಡು. ದಯಮಾಡಿ ನಿನ್ನ ಕಡೆ ಒಂದು ನಾನು ಹಾರ್ಟ್ಲಿ ರಿಕ್ವೆಸ್ಟ್ ಮಾಡ್ಕೋತೇನಿ, ಪ್ಲೀಸ್ ಬರಾಕ ಆದಷ್ಟು ಪ್ರಯತ್ನ ಪಡ. ಜೀವನದಾಗ ಇಂಥ ಕ್ಷಣಗಳು ಬಹಳ ಅಪರೂಪ ಬರುದು, ಬಂದಾಗ ಅನುಭವಿಸ್ಬಿಡ್ಬೇಕು. ಟೈಮ್ ಯಾರಿಗ್ ಹೆಂಗಿರ್ತದಂತ ಯಾರಿಗೂ ಗೊತ್ತಿಲ್ಲ. ಎಲ್ಲಾರು ಒಂದ ಕಡೆ ಸೇರಾಕ್ ಕುಂತೇವಿ. ಅಜ್ಜಿ ಕೈಯಾಗ ಮಾಡಿದ್ದ ಅಡಿಗಿ ಉಣ್ಣು ನಸೀಬ ಯಾರ್ಯಾರಿಗೈತೋ ಯಾರ್ಯಾರಿಗಿಲ್ಲೋ. ಸುರೇಶ್ ಮಾಮಾರ, ನೀನು ಬಂದ್ಬಿಡ್ರಿ, ಇಲ್ಲಾಂದ್ರ ಎಲ್ಲ ಎಂಟರ್ಟೈನ್ಮೆಂಟ್ ಮಿಸ್ ಮಾಡ್ಕೊಂತಿ. ಆತ್ ತಗೋ ಮಲ್ಲಿಕ, ಸಂಜಿಕ ನಾ ಏನ್ ಅನ್ನೋದು ವಿಚಾರ ಮಾಡಿ ಹೇಳ್ತೇನೆ. ಆಯ್ತು ತಗೋ ಶೋಭಕ್ಕ, ನೀನೇ ಫೋನ್ ಮಾಡಿ ಹೇಳ. ಹಾ, ಓಕೆ, ಬಾಯ್ ಬಾಯ್. ಹೋಗ್ಲೋ ಬ್ಯಾಡೋ, ಹೆಂಗ್ ಮಾಡ್ಲಿ? ಪ್ರೇಮಾನು ಕರಿತೀನಂತ ಆಕಿ, ಏನ್ ಮಾಡ್ಬೇಕನ್ನೋದ ತಿಳಿವಲ್ದು. ವಿಚಾರ ಮಾಡಿ ನೋಡಿದ್ರಾತ.
ಬರ್ತಾ ಬರ್ತಾ ಈ ಹುಬ್ಬಳ್ಳಿಯಾಗು ಭಾಳ ಟ್ರಾಫಿಕ್ ಆಗಕತ್ತೈತಿ. ಗಾಡಿ ಹುಡ್ಕೊಂಡ್ ಬರೋದ್ರಾಗ ಸಾಕಾಗಿ ಹೊಕ್ಕೈತಿ. ಒಂಚೂರು ಮಕ್ಕೊಂಡ್ ಎದ್ದು ಫ್ರೆಶ್ ಆಗ್ಬೇಕು.
ರೀ, ಯಾವಾಗ ಬಂದ್ರಿ? ರೀ, ನಿಮ್ಮನೆ ಕೇಳಾಕತ್ತೀನಿ, ಯಾವಾಗ ಬಂದ್ರಿ?
ಛೇ, ಒಂಚೂರು ನೆಮ್ಮದಿ ಇಲ್ಲಿ ಮನ್ಯಾಗ.
ನೆಮ್ಮದಿ ಇಲ್ಲ ಅಂತ ನೆಮ್ಮದಿ. ಯಾವಾಗ ಬಂದಿ ಅಂತ ಕೇಳೋದ ತಪ್ಪನ? ಸಿಡಕ್ ಮೋತಿ ಸಿದ್ದಯ್ಯ, ಯಾವಾಗ ನೋಡಿದ್ರು ಸಿಟ್ಟ ಮೂಗಿನ ಮೇಲೆ ಇರ್ತೈತಿ. ಇವ್ರವ್ವ ಯಾ ಮುಹೂರ್ತದಾಗ ಹಡ್ದ ನೀವನ್ನ. ಬರೇ ಶಟ್ಕೊಳ್ಳೋದು, ಮಾತು ಬಿಡೋದು. ಹೆಣ್ಣಾಗಿ ಹುಟ್ಟಬೇಕಾಗಿತ್ತು, ತಪ್ಪಿ ಗಂಡಾಗಿ ಹುಟ್ಟಿ ನನಗ್ ಜೋಡಾಗ್ಯಾನ. ರೀ, ಅಡ್ಗೆ ಏನ್ ಮಾಡ್ಲಿ?
ಏನು ಮಾಡಿ ತ್ರಾಸ್ ತಗೋಬೇಡ. ಒಂಚೂರು ವಿಸ ಇದ್ರೆ ಕೊಟ್ಬಿಡು, ತಗೊಂಡು ಚಿಂತಿಲ್ದಂಗ ಹೋಕ್ಕೇನ್ ಮ್ಯಾಗ.
ಬಾಯ್ ತೆಗೆದ್ರೆ ಬರೇ ಅಪ್ಶಕನ್ ಮಾತ. ಹೋ, ಎಲ್ಲ ನನ್ನ ಕರ್ಮ.